ನಮಸ್ಕಾರ ವೀಕ್ಷಕರೇ, ಅಸ್ಲಿ ನಕಲಿ ಎನ್ನುವ ಈ ಕ್ರೈಮ್ ಸ್ಟೋರಿಗೆ ಸ್ವಾಗತ. ನಾನು ಕೃಷ್ಣಮೂರ್ತಿ. ವೀಕ್ಷಕರೇ, ಒಮ್ಮೆ ರುಚಿ ಕಾಣ್ತಾರಲ್ಲ ಮೋಸದ್ದು, ಮತ್ತೆ ಪದೇ ಪದೇ, ಯಾಕಂದ್ರೆ ಸುಲಭವಾಗಿ ಹಣ ಸಂಪಾದನೆ ಮಾಡಬೇಕು ಅಂತೇಳಿ. ಮುಂಚೆ ಒಂದ್ಸತಿ ಈ ರಾಜಸ್ಥಾನ ಮೂಲದ ಇಬ್ಬರು ಗಣೇಶ್ ರಾವ್ ಹಾಗೆ ಅಪ್ಪು ಅಂತ ಹೇಳಿ ಕೆಲವರಿಗೆ ವಂಚನೆ ಮಾಡೋಗಿದ್ರು. ನಾವು ಹಂಪಿನಲ್ಲಿ, ಮೈಸೂರಿನಲ್ಲಿ ಕೆಲಸ ಮಾಡುವಾಗ ಈ ಬಂಗಾರ ಸಿಕ್ಕಿದಾವೆ, ತಗೊಳ್ಳಿ ನೀವು ಅಂತ ಹೇಳಿ ಮೋಸ ಮಾಡಿ ಹೋಗಿದ್ರು. ಅಂದ್ರೆ ತೋರ್ಸೋದು ಒಂಥರ ಅಸ್ಲಿ ನಕಲಿ ಅಂತ ಹೇಳ್ತಾರಲ್ಲ ಇವರು, ಈ ಬಂಗಾರವನ್ನು ತೋರ್ಸೋದು ಕೊಡೋದು ಬೇರೆ. ಹಿಂಗೆ ರುಚಿ ಹತ್ತಿದ ಒಂದು ರೀತಿಯಿಂದ ಹುಲಿಗಳಿದ್ದಂಗೆ ಇವು ಮತ್ತೆ ಮತ್ತೆ ಬಂದೇ ಬರ್ತವೆ. ಈ ಬಾರಿ ಏನಾಗಿದೆ, ಈ ಮುಂಚೆ ಮೋಸ ಹೋದವರು ಒಂಚೂರು ಅಲರ್ಟ್ ಆಗಿದ್ರು. ಈ ಸತಿ ಬಂದಾಗ ಅದು ಹೇಳ್ತಾರಲ್ಲ, ದುರದೃಷ್ಟವಶಾತ್ ಅವರ ಕೈಯಲ್ಲಿ ಸಿಗ್ಬೇಕು ಅಂತ. ಅಂದ್ರೆ ಪರಿಚಯಸ್ಥರ ಕೈಯಲ್ಲಿ ಸಿಕ್ಕಾಗ ಫೋನ್ ಮಾಡಿದ್ದಾರೆ, ಲಾಸ್ಟ್ ಟೈಮ್ ನಿಮ್ಗೆ ವಂಚನೆ ಮಾಡಿದಾರಲ್ಲ ಅವರು ಬಂದಿದ್ದಾರೆ ಇಲ್ಲಿ, ನಕಲಿ ಚಿನ್ನ ತಗೊಂಬಂದು ಅಸಲಿ ಅಂತ ಮಾರಾಟ ಮಾಡ್ತಾ ಇದ್ದಾರೆ, ಬನ್ನಿ ಅಂತ ಹೇಳಿ. ಕಡೆಗೆ ಅವ್ರನ್ನ ಹಿಡಿದುಕೊಟ್ಟು ಶಹರ ಠಾಣೆಗೆ ಕರ್ಕೊಂಡು ಹೋಗಿದ್ದಾರೆ. ಹೋದಾಗ ಅಲ್ಲಿ ಎಫ್ ಐ ಆರ್ ಆಗಿದೆ. ನಂತರ ಪೊಲೀಸರು ಪ್ರೊಸೀಜರ್ ಮಾಡಿದ್ದಾರೆ. ಎಲ್ಲ ಚಿತ್ರಣವನ್ನ ನಿಮಗೆ ತೋರಿಸ್ತಾ ಅವ್ರೇನ್ ಹೇಳ್ತಾರೆ ಕೇಳೋಣ.
ಇದು ಅವನೊಬ್ಬನ ಈ ಕಡೆ ಬರ್ರಿ, ಸ್ವಲ್ಪ ಈ ಕಡೆ ಬರ್ರಿ.
ಯಾರು
ಏ, कहाँ से?
ಯಾವ एक लाख है?
ಏ ಟಿಕಾರ್ ರೋಡ್ನ್ಯಾಗ
ಮಾತಾಡೋ ಸ್ವಲ್ಪ.
ಟಿಕಾರ್ ರೋಡ್ನ್ಯಾಗ ನಮ್ಮ ಶಶಿ ಮೊಬೈಲ್ ಅಂಗಡಿ ಕಡೆ ಬರೋ ಒಬ್ರು.
ए, कहाँ से है? कहाँ से?
ಏ ಟಿಕಾರ್ ರೋಡ್ನ್ಯಾಗ ಬಾರು,
हाँ? काम क्या करते हो?
ಅರ್ಜೆಂಟ್ ಬಾ, ನಮ್ಮ ಗಂಜಿಗಡ್ಡಿ ಸರ್ ಅಂಗಡಿ ಐತಲ್ಲ.
ಎಷ್ಟು ಅಮೌಂಟ್?
हाँ याले याले हलो हलो हाँ
हम्म नाम क्या है तेरा? असली नाम बता। असली नाम बताने का। तुम्हारा किसको?
कौन सा गाँव नाम? गणेश सेठ नहीं प- ऐसा किधर रहते
जो पुलिस को बुलाएंगे, वो आ गए ना यहाँ पुलिस। यही तो इधर है ना, ये पुलिस है, ये ये तो है ना।
करा।
हाँ
हाँ पहली बार
हाँ हाँ ನೀವೇ ಕಳಿಸ್ತಾರೆ.
ऊपर कर मुंडी मुंडी ऊपर कर।
ಕಳಿಸಿ ಕಳಿಸಿ. ಹಾ.
ನಿನ್ ಸರಿ ಅಣ್ಣ. ಸರ ಇಲ್ಲ.
ಸೂರ್ಯ.
ಇಲ್ಲಿ ಆಚೆ ಕಡೆ ಹೋಗ, ಮಳೆ ಬರಂತ ಹೋಗ ಆಚೆ ಕಡೆ.
ಸರ್
ಸರ್, ಆಕ್ಚುಲಿ ನಮ್ ಧಾರವಾಡ ಬಂಗಾರ ತೊಗೊಂಡ್ಬಿಟ್ರ ನಾಲ್ಕೈದು ಮಂದಿ. ಎಲ್ಲ ಅಂಗಡಿ ಅಡ್ಡಾಡ್ತಾರ. ಬ್ಯಾಳಿ ಸಿಕ್ಕೈತಿ, ಆಮೇಲೆ ಬ್ಯಾಳಿ ತೋರಿಸ್ತಾರೆ ನಿಮ್ಗೆ ಎಲ್ಲರಿಗೂ. ಬ್ಯಾಳಿ ತೋರಿಸ್ತಾರೆ, ಆಮೇಲೆ ಯಾರು ಬಂಗಾರ ಗುಂಡು ಕೊಡ್ತಾರ, ಚೆಕ್ ಮಾಡಿಸ್ರಿ, ನಾವು ಬಂಗಾರ ಸಿಕ್ಕೈತಿ ಹಂಪಿನಾಗ ಮೈಸೂರಿನಾಗ ಅಂತೇಳಿ ಎಲ್ಲಾರು ಹೇಳ್ತಾರೆ. ಇವತ್ತು ಆ ಹುಡುಗರು ನಮ್ಮ ಕೈಯಾಗ ಸಿಕ್ಬಿಟ್ಟಾವ. ಎಲ್ಲಾರು ಸ್ಕೀಮ್ ಹಾಕ್ತಾರ. ಐದ್ ಲಕ್ಷ, ಹತ್ತು ಲಕ್ಷ, ಇಪ್ಪತ್ತು ಲಕ್ಷ, ಯಾರ ಕಡೆ ಎಷ್ಟು ಸಿಕ್ಕೈತ ಎಲ್ಲ ತೊಗೊಂಡ್ ಹೋಗ್ತಾರ. ಒಟ್ಟ ಇವ್ರು ಇವತ್ತು ಸಿಕ್ಕಾರ ಹುಡುಗರು ಇಬ್ರು ಮಂದಿ ಬರುವ ಹಿಡಿದ ಪೊಲೀಸ್ ಸ್ಟೇಷನ್ ಹಾಕಿವ್ರಿ ಸರ್.
ಏನೇನ್ ಐಟಮ್ ತೋರಿಸ್ತಾರೆ?
ಮೊದ್ಲೇ ಬೆಂಗ ಇದು ಬೆಳ್ಳಿ coin, silver coin, silver coin ತೋರಿಸ್ತಾರೆ. ಸರ್, ನಮ್ಗೆ ಸಿಕ್ಕಾವು, ಎಷ್ಟಕ್ಕೆ ಹೋಗ್ತಾವು? ಐದ್ನೂರು ಹೊಕ್ಕಾವು, ಸಾವಿರ ಹೊಕ್ಕಾವು. ನಮ್ಮ ಅಂಗಡಿ ಮಂದಿ ನಾ ಐದ್ನೂರು ರೂಪಾಯಿ ಕೇಳಿದ ಒಂದು ಕಾಯಿನ್. ಅಂದ್ರೆ ಹಳೆ ಕ್ವೀನ್ ಕಾಯಿನ್ ಇಟ್ಟರು. ಕ್ವೀನ್ ಕಾಯಿನ್ ಅಂದ್ರೆ ಹಳೆ ವಿಕ್ಟೋರಿಯಾ ಕ್ವೀನ್ ಕಾಯಿನ್. ಹೌದಪ್ಪ, ನಮ್ ಸಿಕ್ ನಿಮ್ಗೆ ಸಿಕ್ಕಿರ್ಬೋದು, ಹಳೆ ಕಾಯಿನ್ ಮೇಲೆ ಸಿಕ್ಕಿರ್ಬೋದು. ಆಮೇಲೆ ಈ ಪ್ರಕರಣ ಆಯ್ತು. ಪೇಟ್ಯಾಗ ಇಬ್ರು ಮೂರು ಮಂದಿ ಆಗೈತಂತೆ.
ಏನ್ ಗೋಲ್ಡ್ ಕಾಯಿನ್ ಅಂತ ಹೇಳ್ತಾರೆ?
ಮೊದಲೇ ಸಿಲ್ವರ್ ಕಾಯಿನ್, ಸಿಲ್ವರ್ ಕಾಯಿನ್ ತೋರಿಸ್ತಾರೆ, ಆಮೇಲೆ ಬಂಗಾರ ತೋರಿಸ್ತಾರೆ. ಚೈನು ಒಂದೂವರೆ ಕಿಲೋ, ಒಂದೂವರೆ ಕಿಲೋ ಚೈನ್ ತೋರಿಸ್ತಾರ. ಸರ್, ಈ ಸಿಕ್ಕೈತಿ, ಹಿಂಗ ಇದ್ರ ಎರಡು ಮುಟ್ಟು ಕೊಡ್ತೀನಿ, ಎರಡು ಮುಟ್ಟು ಹರಿದು ಕೊಟ್ಟಾರ ನಿಮ್ಗೆ. ಕೊಟ್ಟ ಮೇಲೆ ಸ್ಕೀಮ್ ಹಾಕ್ತಾರೆ ಮಕ್ಕಳು. ಈಗೇನು ಹಿಡ್ಕೊಂಡು ಪೊಲೀಸ್ ಅವ್ರು ಒಟ್ಟು ಒಂದು ಮಧ್ಯಾಹ್ನ ಮೂರು ಗಂಟೆಯಿಂದ ಫಾಲೋ ಮಾಡತ್ತಿದ್ ಅವರು. ಈಗ ಒಂದು ಅರ್ಧ ತಾಸು ಗಂಟೆ ಮೊದಲೇ ಸಿಕ್ಕಾರ ಎಲ್ಲಾರು.
ಇಲ್ಲ, ಹೊರಗಿನವ್ರು, ಯು ಪಿ ಅವರು, ರಾಜಸ್ಥಾನ ಅವರು ಎಲ್ಲ ಅದಾರ ಅದ್ರ. ಯು ಪಿ ಅವರು ಬರ್ತಾರು, ರಾಜಸ್ಥಾನ ಎಲ್ಲ ಎಲ್ಲ ಸಮೇತ ದೊಡ್ಡ ಟೀಮ್ ಐತೆ ಸರ್ ಇದು. ಆ, ನಾನು ಆಕ್ಚುಲಿ ನಾನು ರಾಜಸ್ಥಾನ ಸರ್. ಯಾರಿಗೂ ಮೋಸ ಆಗ್ಲಿ, ನಮ್ಗಾಗ್ಲಿ, ಯಾರಿಗಾಗ್ಲಿ, ಧಾರವಾಡ ಮಂದಿ ಆಗ್ಲಿ, ಹುಬ್ಳಿ ಮಂದಿ ಆಗ್ಲಿ, ಎಲ್ಲ ನಮ್ಮವರು. ನಮ್ಮವ್ರಂತ ಎಲ್ಲಿ ನಡೆಸ್ತಾರೆ ಎಲ್ಲರಿಗೂ. ಇಲ್ಲೇ ಉಚಿತ ನಡೆಯುವಲ್ಲ ಧಾರವಾಡನಾಗ. ಸುರೇಶ್ ರಾಠೋಡ್ ಅಂತ ಹೇಳಿ.
ಇಲ್ಲ, ಆಕ್ಚುಲಿ ನಮ್ಮ ರಿಲೇಷನ್ ರೀ ಅವರು. ಅವರು ಅವ್ರಿಗೆ ಹಿಂಗ್ ಸ್ಕೀಮ್ ಆಗೈತೆ ಅಂತ ಗೊತ್ತಾಗಿತ್ತು ನನಗೆ. ಇವತ್ತು ಅಚಾನಕ್ ಇವತ್ತು ಬಂದ್ಬಿಟ್ರು ಅವರು. ಬಂದು ಅದೇ ಸೇಮ್ ಪ್ರಾಬ್ಲಮ್ ಅಂತ ನಂಗೆ ಗೊತ್ತಾಯ್ತು, ಅವರೇ ಇದಾರಂತ. ನಂಗೆ ಡೌಟ್ ಬಂತು, ಅದೇ ಸೇಮ್ ಸಿಲ್ವರ್ ಕಾಯಿನ್, ಗೋಲ್ಡ್ ಅದೆಲ್ಲ ಮತ್ತೆ ಸೇಮ್ ರಿಪೀಟ್. ನಮಗೆ ಹಂಪಿಯಲ್ಲಿ ಕೆಲಸ ಮಾಡ್ತೀವಿ, ಅಲ್ಲಿ ಸಿಕ್ತು. ಅವ್ರಿಗೂ ಎಲ್ಲ ಮೈಸೂರು ಅಂದ್ರು, ನನಗೆ ಹಂಪಿ ಅಂದ್ರು. ಸೇಮ್ ಸಿಕ್ತು ಅಂದ್ರ ನನಗೆ ಗೊತ್ತಾಯ್ತು. ಅವ್ರು ನಮ್ಗೆ ಕಾಲ್ ಮಾಡ್ಬಿಟ್ಟೆ. ಕಾಲ್ ಮಾಡಿ ಅವ್ರು ಕರ್ಸ್ಬಿಟ್ರು, ಎಲ್ಲ ಎಲ್ಲರೂ ಕರ್ಸ್ಬಿಟ್ರು.
ಅಂದ್ರೆ ಏನು ಹೆಂಗ್ ಮೋಸ ಮಾಡೋದು, ಹೆಂಗ ಮಾಡ್ತಾರ ಅವ್ರು?
ಅದೇ ಮೋಸ ಮಾಡ್ತಾರೆ. ಸಿಲ್ವರ್ ಕಾಯಿನ್ ತಗೋತಾರೆ, ಸಿಲ್ವರ್ ಕಾಯಿನ್ ಸಿಕ್ಕೈತೆ ನಮಗೆ. ಫಸ್ಟ್ ಸಿಲ್ವರ್ ಕಾಯಿನ್ ಕೊಡ್ತಾರೆ, ನೆಕ್ಸ್ಟ್ ಗೋಲ್ಡ್ ಕೊಡ್ತಾರೆ.
ಅದು ಗೋಲ್ಡ್ ಒರಿಜಿನಲ್ ಇರ್ತದ ಅಥವಾ?
ಅದು ಡೂಪ್ಲಿಕೇಟ್ ಅದು. ಆ, ಅದರಲ್ಲಿ ಒಂದ್ ಇಲ್ಲ ಎರಡು ಏನ ಒಂದ್ ಗ್ರಾಮ್ ಇಲ್ಲ ಎರಡ್ ಗ್ರಾಮ್ ಅಷ್ಟೇ ಒರಿಜಿನಲ್ ಇರ್ತೈತೆ. ಅದು ತೆಗೆದು ಕೊಡ್ತಾರೆ, ಚೆಕ್ ಮಾಡ್ಸ್ರ ಅಂತ ಅಂತಾರೆ. ಆ ಚೆಕ್ ಮಾಡ್ಸಿದ್ರೆ ಒರಿಜಿನಲ್ ಅನಿಸ್ತೈತೆ ನಮಗೆ. ಆಮೇಲೆ ಅದು ಏನ್ ರೊಕ್ಕ ತಗೊಂಡು ಹೋಗ್ಬಿಡ್ತಾರೆ, ರೊಕ್ಕ ತಗೊಂಡು ಹೋಗ್ಬಿಡ್ತಾರೆ. ಏನ್ ಒರಿಜಿನಲ್ ಇರಂಗಿಲ್ಲ, ಏನಿಲ್ಲ, ಡೂಪ್ಲಿಕೇಟ್.
ಏನ್ ಕಂಪ್ಲೇಂಟ್ ಕೊಟ್ರಿ?
ಏನಿಲ್ಲ, ಸಿಕ್ತು ನಮ್ಗೆ. ಅವ್ರು ಸಿಕ್ಕರು ನಮಗೆ. ಸಿಕ್ಕ ಮೇಲೆ ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಅವ್ರ ಪೊಲೀಸ್ ಬಂದು ಹಿಡ್ಕೊಂಡು ಹೋಗ್ಯಾರ. ಪೋಷನ್ ಜೈನ್.
ಕಾರ್ಯಕ್ರಮದ ಪ್ರಾಯೋಜಕರು ಪ್ರಿಂಟ್ ಪಾಯಿಂಟ್, ಕಿಟಲ್ ಕಾಲೇಜ್ ಹತ್ತಿರ, ಟಿ ಬಿ ರೋಡ್, ಧಾರವಾಡ. ನಮ್ಮಲ್ಲಿ ಎಲ್ಲ ತರಹದ banner print, colour print, offset print ಸೇವೆ ಇದೆ. ಬ್ಯಾನರ್ ಆಗಲಿ, ಕಲರ್ ಪ್ರಿಂಟ್ ಆಗಲಿ, ಸ್ಪಷ್ಟತೆಗೆ ಕನ್ನಡಿ. Print Point, the print solution under one roof.